ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾಳೆ ಬೆಳಗ್ಗೆ ಅಂದರೆ ಮಂಗಳವಾರ ದಿನಾಂಕ 4 ಬೆಳಗ್ಗೆ 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವರೆಗೆ ಒಂದು ಬೃಹತ್ ಪ್ರತಿಭಟನೆ ಇರ್ತದೆ. ಪ್ರತಿಭಟನೆ ಮೆರವಣಿಗೆಯ ಮೂಲಕ, ಯಾಕಂದರೆ ಈ ಪ್ರತಿಭಟನೆ ಮೆರವಣಿಗೆ ಉದ್ದೇಶ ಏನಪ್ಪ ಅಂತಂದ್ರೆ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಏನು ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ. ಅವರು ನಮ್ಮ ಹಿಂದೂ ಧರ್ಮದ ಪ್ರತಿಪಾದಕರು, ಮಹಾನ್ ಸಂತರು. ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು, ಅಂದ್ರೆ ತಮಗೆಲ್ಲ ಸಾಕಷ್ಟು ರೈತರಿಗೆ ಸಾವಯವ ಕೃಷಿಯ ಬಗ್ಗೆ ಇರ್ಬೋದು, ಸಾಕಷ್ಟು ಬಡ ಮಕ್ಕಳಿಗೆ ಅವರಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಹೇಳ್ಕೊಡುವ ಮೂಲಕ, ಗುರುಕುಲ ಪದ್ಧತಿಯಿಂದ ಹೇಳ್ಕೊಡುವ ಮೂಲಕ ಮತ್ತು ಸಾಕಷ್ಟು ಒಂದು ರೈತರಿಗೆ ಇರ್ಬೋದು, ಅವ್ರು 1 ಎಕರೆ ಭೂಮಿ ಒಳಗೆ ಎಷ್ಟು ಅವರು ಇಳುವರಿ ಮಾಡ್ಬೋದು, ರೈತರಿಗೆ ಅನುಕೂಲ ಮಾಡ್ಬೋದು. ಅಂದ್ರೆ ಸ್ವಸಹಾಯ ಇವು ಈ ಸರ್ಕಾರಿ ಗೊಬ್ಬರ ರಹಿತ ಏನು ಈ ಸಾವಯವ ಕೃಷಿ ನಡೆಸಲು ಅವರ ಆತ್ಮನಿರ್ಭರ ಭಾರತವನ್ನು ಕಟ್ಟಬೇಕು, ಹಿಂದೂ ಸಮಾಜವನ್ನು ಕಟ್ಟಬೇಕಂತನ್ನುವಂಥ ಒಂದು ಗುರಿ ಇಟ್ಕೊಂಡು ಹೊಂಟವರು. ಅವರಿಗೆ ನೀವು ಈ ಜಿಲ್ಲೆಗೆ ಬರೋದನ್ನು ನೀವು ನಿಷೇಧಿಸ್ತೀರಪ್ಪ ಅಂತಂದ್ರೆ ಇದು ಬಹಳ ಖಂಡನೀಯ ವಿಷಯ. ಯಾಕಂದ್ರೆ ನಾ ಇದು ಬಲವಾಗಿ ಖಂಡಿಸ್ತೀನಿ. ಯಾಕೆ ಅವರು ಇಂಥ ಒಂದು ಅದ್ಭುತ ಸ್ವಾಮೀಜಿಗಳು, ನಾಡೆ ಈ ದೇಶ ಕಂಡ ಶ್ರೇಷ್ಠ ಸಂತರವರು. ಅವ್ರು ಒಂದೇ ನಮ್ಮ ಬಿಜಾಪುರ ಜಿಲ್ಲಾಕ್ಕಷ್ಟೇ ಸಂಬಂಧ, ನಮ್ಮ ಕರ್ನಾಟಕಕ್ಕೆ ಸಂಬಂಧ ಅಂತಲ್ಲ, ಇಡೀ ದೇಶಕ್ಕೆ ಒಂದು ಶ್ರೇಷ್ಠ ಸಂತರವರು. ಅವ್ರು ಮಾಡ್ತಕ್ಕಂಥ ಕಾರ್ಯಗಳು ಅಂಥವ್ರಿಗೆ ನೀವು ಇಲ್ಲಿ ಬರೋದನ್ನು ನಿಷೇಧ ಹೇರ್ತೀರಪ್ಪ ಅಂತಂದ್ರೆ ಅದು ಖಂಡನಾರ್ಹ. ಅದನ್ನು ನೀವು ಕೂಡಲೇ ನೀವು ವಾಪಸ್ ತಗೋಬೇಕಂತಂದು ನಾವು ಅದನ್ನು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಅದಕ್ಕೆ ಆಗ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಾರ್ವಜನಿಕರು, ಯಾರು ಈ ಹಿಂದೂಗಳು, ಹಿಂದೂ ದೇವಸ್ಥಾನ ಪೂಜಕರು, ಅರ್ಚಕರು ಇರ್ಬೋದು, ಈಗ ನಾವು ದೇವಸ್ಥಾನ ಗಜಾನನ ಮಂಡಳಿಗಳಿರ್ಬೋದು, ಇವತ್ತು ನಾಡದೇವಿ ಉತ್ಸವ ಮಂಡಳಿಗಳಿರ್ಬೋದು, ಎಲ್ಲ ಹಿಂದೂಗಳು ಇದರಲ್ಲಿ ಭಾಗವಹಿಸಬೇಕು, ಇದನ್ನು ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಅವ್ರು ನಮ್ಮ ಹಿಂದೂ ಧರ್ಮದ ಸಲುವಾಗಿ ಬಡದಾಡ್ತಾರೆ. ಅದಕ್ಕೆ ನಾವು ಅವ್ರ ಸಲುವಾಗಿ ಒಂದು ಮನವಿ ಸಲ್ಲಿಸಿ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೂಪರೇಷೆಗಳಂದ್ರೆ ಈ ಹೋರಾಟದ್ದು ನೀವು ಅಕಸ್ಮಾತ್ ಅದನ್ನು ಏನ್ರಿ ನೀವು ವಾಪಸ್ ತಗೊಳ್ಳದೇ ಇದ್ರೆ ನಾವು ಬರುವಂಥ ದಿನಗಳಲ್ಲಿ ಅದನ್ನು ಧರಣಿ ಸತ್ಯಾಗ್ರಹ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾಧಿಕಾರಿಗಳು ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳನ್ನ ಜಿಲ್ಲೆ ಒಳಗೆ ಬರಬಾರ್ದು ಅಂತ ಹೇಳಿ ಒಂದು ನಿರ್ಬಂಧನ ಹಾಕ್ಯಾರ. ಇದನ್ನ ಇಡೀ ನಾವು ರಾಮನವಮಿ ಉತ್ಸವ ಸಮಿತಿ ಮತ್ತು ಜಾಗೃತ ಹಿಂದೂ ಮಂಚ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು ಮತ್ತು ಇನ್ನೂ ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳ ಭಕ್ತರು ಮತ್ತು ಏನು ನಮ್ಮ ಜ್ಞಾನ ಯೋಗಾಶ್ರಮದ ಭಕ್ತರು ಮತ್ತು ಇಡೀ ಹಿಂದೂ ಸಮಾಜ ಇವತ್ತು ನಾವು ಈ ಕರ್ನಾಟಕ ಸರ್ಕಾರವನ್ನು ನಾವು ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇವತ್ತು ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳು ಬರೀ ತಮ್ಮ ಮಠಕ್ಕೆ ಸೀಮಿತ ಆಗ್ಲಾರ್ದೇನೆ ಇಡೀ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಸಂದೇಶವನ್ನು ಕೊಡ್ತಾ, ಆಮ್ಯಾಗ ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಒಂದು ಮಾರ್ಗದರ್ಶನ ಮಾಡ್ಕೋತ ಅವ್ರು ಬಂದಂಥವ್ರು ಅವ್ರು ಏನೂ ಮಾಡ್ಲಾರಂತ ಒಂದು ಸಣ್ಣ ಒಂದು ಮಾತಿನ ಇದು ಹಿಡ್ಕೊಂಡು ನೀವು ಇವತ್ತೇನು ಅವ್ರಿಗೆ ನಿಷೇಧ ಹೇರಿರಿ, ಇದು ಬರೇ ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳಿಗೆ ನಿಷೇಧ ಅಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ನೀವು ಮಾಡಿದಂಥ ಒಂದು ಘೋರ ಅನ್ಯಾಯ ಅಂತೇಳಿ ನಾವು ಅದನ್ನ ಖಂಡಿಸ್ತೀವಿ. ಬರುವಂಥ ದಿನದೊಳಗೆ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ಇಡೀ ಹಿಂದೂ ಸಮಾಜ ಬಿಜಾಪುರ ಜಿಲ್ಲೆಯ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಎಲ್ಲ ಜನರು ಬಂದು ನಾವು ಇವತ್ತು ಸಿದ್ದೇಶ್ವರ ದೇವಸ್ಥಾನದಿಂದ DC ಅವರ ಕಚೇರಿವರೆಗೆ ತಮಗೊಂದು ನಾವು ಮೌನ ನಾವು ಪ್ರತಿಭಟನೆ ಮೂಲಕ ಒಂದು ಮನವಿ ಸಲ್ಲಿಸ್ತೀವಿ. ಮನವಿ ಸಲ್ಲಿಸಿ ಅವತ್ತೇ ನಾವು ಗಡುವು ಕೊಡುವಂತ ಒಂದು ಕೆಲಸ ಮಾಡ್ತೀವಿ. ನಾವು ಅನಿರ್ದಿಷ್ಟ ಅವಧಿವರೆಗೆ ಆ ಏನು ನೀವು ಆದೇಶ ಮಾಡಿರಿ, ಆ ಆದೇಶವನ್ನು ಹಿಂಪಡೆಯುವ ತನಕನೂ ನಾವು ಇಲ್ಲಿ ಒಂದು ಧರಣಿ ಸತ್ಯಾಗ್ರಹ ಗಾಂಧಿ ಚೌಕ್ನಾಗರೇ ಇರ್ಬೋದು ಅಥವಾ ಅಂಬೇಡ್ಕರ್ ಸರ್ಕಲ್ನಲ್ಲಿ ಆಗಿರ್ಬೋದು, ಇಡೀ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಜನ ಇದಕ್ಕೆ ನಮಗೆಲ್ಲರೂ ಕೂಡ ಸಾಥ್ ಕೊಡಾಕತ್ತಾರ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ನಾವು ಈ ಪತ್ರಿಕಾ ಗೋಷ್ಠಿಯ ಮೂಲಕ ನಾವು ಒಂದು ವಿನಂತಿಯನ್ನು ಮಾಡ್ಕೋತೀವಿ. ದಯವಿಟ್ಟು ತಾವು ಇದನ್ನ ಮುತುವರ್ಜಿ ವಹಿಸಿ ಇಲ್ಲಿ ಜಿಲ್ಲೆ ಒಳಗೆ ಹಿಂಗೆ ಹಿಂಗೆ ನಡೆದ ಅಂತ ಹೇಳಿ ಸರ್ಕಾರಕ್ಕೆ ತಿಳಿಸಿ ಆ ಆದೇಶವನ್ನು ಹಿಂಪಡಿಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಆಮ್ಯಾಗ ಈ ನಮ್ಮ ಇಡೀ ವಿಜಯಪುರ ಜಿಲ್ಲೆಯ ಜನ ದಯವಿಟ್ಟು 4ನೇ ತಾರೀಕು 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಎಲ್ಲರೂ ಇನ್ ಟೈಮ್ದಾಗ ಬಂದು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿ ನಮ್ಮ ಹಿಂದೂ ಸಮಾಜಕ್ಕಾಗಿ ದುಡಿದಂಥ ಒಬ್ಬ ಸಂತರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿ ತಮ್ಮ ಎಲ್ಲರಿಗೂ ಕೂಡ ನಾವು ಕೈ ಮುಗಿದು ಕೇಳ್ಕೊತೀವಿ.
ಸರ್, ಈಗ ಸ್ವಾಮೀಜಿ ಬೈದಾರ, ಆ ಕಡೆ ಅವರು ಹಿಂದೂಗಳ.
ಕರೆಕ್ಟ್ ರೀ. ಸ್ವಾಮೀಜಿ ಯಾರಿಗೆ ಬೈದಾರ ಅದು ವಿಚಾರ ಮಾಡ್ತಕ್ಕಂಥ. ಬರೇ ಸ್ವಾಮೀಜಿ ಬೈದಾರ, ಸ್ವಾಮೀಜಿ ಬೈದಾರ. ಈಗ ಸ್ವಾಮೀಜಿ ಯಾರಿಗೆ ಬೈದಾರಪ್ಪ? ಯಾರು ಆ ಹಿಂದೂ ಸಮಾಜದಲ್ಲಿ ಹುಟ್ಟಿ ಕಾವಿ ಬಟ್ಟೆ ಹಾಕೊಂಡು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಸಾವಿರಾರು ವರ್ಷಗಳ ಮೂರ್ತಿಗಳನ್ನು ಪೂಜಕರು, ನಾವು ಹಿಂದೂಗಳು ಮೂರ್ತಿ ಪೂಜಕರು, ನಾವು ಹಿಂದೂ ಮೂರ್ತಿ ಪೂಜೆ ಮಾಡ್ತೀವಿ. ಇದು ಈಗಿಂದಲ್ಲ, ನಿಮಗೆ ನೋಡಕ್ಕೆ ಸಿಗ್ಬೋದು. ಸಾವಿರಾರು ವರ್ಷಗಳ ಹಿಂದಿನ ಮೂರ್ತಿಗಳದಾವ. ಗಣಪತಿ ಮೂರ್ತಿ ಇರ್ಬೋದು, ಇವತ್ತು ವೀರಭದ್ರೇಶ್ವರ ಸ್ವಾಮಿ ಮೂರ್ತಿ ಇರ್ಬೋದು, ಸಾಕಷ್ಟು ಶಿವಲಿಂಗ ಇರ್ಬೋದು. ಅವಕ್ಕೆಲ್ಲ ಅಪಮಾನ ಮಾಡ್ಯಾರ. ಯಾರ ಕಾವಿ ಬಟ್ಟೆ ಹಾಕೊಂಡು ಅದನ್ನು ರಕ್ಷಣೆ ಮಾಡೋದು ಬಿಟ್ಟು ಅದನ್ನು ದುರುಪಯೋಗ ಪಡಿಸ್ಕೊಂಡು ಅದನ್ನು ಅಪಮಾನ ಮಾಡ್ತಕ್ಕಂಥ ಈ ಮೂರ್ತಿಗಳನ್ನು ತಂದು ನೀವು ಗಟ್ರಿಗೆ ಹಾಕ್ರಿ ಅಂತ ಅನ್ನೋರಿಗೆ ಅವ್ರು ಬೈದಾರ ಹೊರತಾಗಿ ಅವ್ರು ಯಾರು ಲಿಂಗ ಪೂಜೆ ಮಾಡೋರಿಗೆ ಅದು ಬೈದಿಲ್ಲ. ವಿಚಾರ ಮಾಡ್ತಕ್ಕಂಥದ್ದು ಏನು ಧಾರ್ಮಿಕ ಭಾವನೆಗಳಿಗೆ ಇವತ್ತು ನೋಡ್ರಿ, ಕೋಟ್ಯಾಂತರ ಹಿಂದೂಗಳು ಇವತ್ತು ಒಕ್ಕಟ್ಟು.
ಗಣಪತಿ ಸ್ವಾಮಿ ಕಡೆ ಅದ ನೀವು ಮಾತಾಡೋ ಮಾತು.
ಮೊದಲೇ ಹಿಂದೂ ಸಮಾಜ ಒಡೆದು ಛಿದ್ರ ಆಗ್ಯದ. ಈಗ ಏನೋ ಒಂದು ಇವು ಎಲ್ಲ ಕಾರ್ಯಕ್ರಮ ನಡೆದವು, ಎಲ್ಲ ಒಂದು ಇವತ್ತು ತಾವು ನೋಡ್ಬೋದು, ಮೊನ್ನೆ ಪ್ರಯಾಗರಾಜ್ ಇರ್ಬೋದು, ಕೋಟ್ಯಾನ್ಗಟ್ಲು 80-90 ಕೋಟಿ ಜನ ಬಂದು ಅಲ್ಲಿ ದರ್ಶನ ತಗೊಂಡು ಹೋಗ್ತಾರ, ಅಲ್ಲಿ ಸ್ನಾನ ಮಾಡಿ ಹೋಗ್ತಾರಪ್ಪ ಅಂತಂದ್ರ ಹಿಂದೂಗಳು ಒಕ್ಕಟ್ಟಾಗ್ಲಾಕತ್ತಾರ. ಇದು ಒಡೀದ್ ಹ್ಯಾಂಗ ಅಂತಂದು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರ ನಡೆದದ. ಅದು ಈಗಿಂದ ಬಂದಿಲ್ಲ, ಅದು ಸಾವಿರಾರು ವರ್ಷಗಳಿಂದ ಹಿಂದೂ ಬಂದದ. ಈಗ ಮುಖ ಅಷ್ಟೇ ಚೇಂಜ್ ಅದಾವ. ಈಗ ಅವ್ರು ಅಷ್ಟೇ ನಮ್ಮ ಬಟ್ಟೆ ಹಾಕೊಂಡಾರ, ನಮ್ಮ ಕ್ಯಾಮಿ ಬಟ್ಟೆ ಹಾಕೊಂಡು ಸಮಾಜ ರಕ್ಷಣೆ ಮಾಡೋ ಬದಲು ಸಮಾಜದಲ್ಲಿ ಇರ್ತಕ್ಕಂಥ ಇವು ಒಡೆದು ಆಳುವಂಥದ್ದು ಏನ್ ಅವಾಗ ಹಿಂದಕಿನ ರಾಜರು ಏನ್ ಮಾಡ್ಕೋತ ಬಂದಾರ, ಹಿಂದಕಿನ ಏನ್ ಇವು ಮೊಘಲರು ಈ ಬ್ರಿಟಿಷರು ಏನ್ ಮಾಡ್ಕೋತ ಬಂದಾರ ಅದನ್ನ ಇವ್ರು ಮಾಡಾಕತ್ತಾರ ಅಷ್ಟೇ.
10 ಒಳ್ಳೆಯ ಕೆಲಸವನ್ನು ಮಾಡಿ ಒಂದು ಕೆಟ್ಟ ಕೆಲಸ ಮಾಡಿದ್ರು ಕೂಡ ಆತ ಕೆಟ್ಟವ ಅನ್ನಿಸ್ಕೊತಾನೆ ಸರ್ ಸಮಾಜಕ್ಕೆ.
ನೋಡ್ರಿ, ಕೆಟ್ಟ ಕೆಲಸ ಯಾರಿಗೆ ಈಗ ಸ್ವಾಮಿಗಳಿಗೆ ಬೈಯಾಕ ನಮಗ ನಿಮಗ ಆಗ್ತದ. ಈಗ ಸ್ವಾಮೀಜಿಗಳು ಅವರು ತಪ್ಪು ದಾರಿ ಹಿಡಿದ್ರಪ್ಪ ಅಂದ್ರೆ ಅವ್ರು ಸ್ವಾಮಿಗಳೇ ಬೈಬೇಕು ಅವ್ರಿಗೆ. ನಾವು ಸಾಮಾನ್ಯ ಜನರು ಏನಾರ ಬೈಯಾಕ ಆಗ್ತದ ಅವ್ರಿಗೆ? ಅದಕ್ಕೆ ಅವ್ರು ಬೈದು ಬುದ್ಧಿ ಹೇಳ್ಯಾರ ಅಷ್ಟೇ, ನಾಡು ಭಾಷೆ ಒಳಗೆ ಹೇಳ್ಯಾರ. ಅದನ್ನು ಸೀರಿಯಸ್ ಆಗಿ ಅವ್ರು ಮಾಡ್ತಕ್ಕಂಥ ಸಾವಿರಾರು ಒಳ್ಳೆ ಕೆಲಸಗಳನ್ನು ಬಿಟ್ಟು ಬರೀ ನೀ ಬೈದಿಯಪ್ಪ ಅಂತಂದ್ರೆ ಇದೇ ಅಂದ್ರೆ ಅವ್ರು ಬೈದ್ ಬುದ್ಧಿ ಹೇಳುವಷ್ಟು ದೊಡ್ಡವರಲ್ಲ ಅವ್ರು.
ಸಹಜವಾಗಿ ಅವ್ರು ತಮ್ಮ ಒಂದು ಮಾತಿಗೆ ಕ್ಷಮೆ ಕೇಳಿದ್ರೆ ವಿವಾದನ ಮುಂದೆ ಹೋಗ್ತದೆ.
ಯಾವ್ದ್ರಿ ಸರ?
ಕ್ಷಮೆ ಕೇಳುವಂತ ತಪ್ಪೇ ಮಾಡಿಲ್ಲಲ್ರಿ.
ಒಂದ್ ನಿಮಿಷ, ಇವತ್ತಿಗೆ ಒಂದು ವಿಷಯ ಹೇಳ್ತೀನಿ ಕೇಳ್ರಿ. ಇವತ್ತ ಒಬ್ಬ ಯಾರಿಗ್ ಬೈದಾರ, ಒಂದ್ ಸ್ವಲ್ಪ ನಾವು ಆತ್ಮಾವಲೋಕನೆ ಮಾಡ್ಕೊಳ್ಳೋಣ, ಯಾರಿಗ್ ಬೈದಾರಪ್ಪ? ಈಗ ನೋಡ್ರಿ, ಈ ದೇಶ ಒಳಗ ಎಷ್ಟು ಗಣಪತಿ ಸ್ಥಾಪನೆ ಮಾಡ್ತೀವಿ ನಾವು, ನಾಡದೇವಿ ಉತ್ಸವನ ಮಾಡ್ತೀವಿ. ಆ ದೇವರುಗಳಿಗೆ ನಾವು ನಮ್ಮ ಭಾವನೆಗೆ ಧಕ್ಕಿ ತರುವಂತ ಕೆಲಸ ಮಾಡ್ಯಾರ ಯಾರು? ನಮ್ಮ ಸ್ವಾಮೀಜಿಗಳೇ. ಅದು ನಮ್ಮ ಆಂತರಿಕ ಜಗಳದ, ಅದು ಅವ್ರು ಕೂತು ಬಗೆಹರಿಸ್ಕೋಬೇಕಾಗಿತ್ತು. ಆದ್ರೆ ಇದು ವಿಷಯ ಮೈಕ್ ಮುಂದೆ ಬಂದ ಕಿಶಿಂದ ಇವತ್ತು ಗಣಪತಿಗೆ ಬೈದೆ, ಇವತ್ತಿಗೆ ಲಕ್ಷ್ಮೀ ದೇವಿಗೆ ಬೈದೆ ಅನ್ನುವಂಥದ್ದು ಮಾಡಬಾರ್ದಲ್ಲ. ಅವ್ರಿಗೂ ತಿಳಿಬೇಕಲ್ಲ ಇದು. ಅಂದ್ರೆ ಅವ್ರಿಗೆ ನೀವು ನಿಷೇಧ ಹಾಕೋದಿಲ್ಲ, ಅವ್ರು ಏನ್ ಬೇಕಾದ್ ಮಾತಾಡ್ಲಿ, ಅವ್ರು ಏನ್ ಬೈದ್ಲಿ. ಆದ್ರೆ ಅವ್ರ ಸ್ವಾಮಿಗಳಿಗೆ ಬೈದಿದ್ದಕ್ಕೆ ಇವ್ರಿಗೆ ನಿಷೇಧ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾ ಕೇಳ್ತೀನಿ.
ಅವ್ರು ಬೈದಾಗ ನೀವು ಯಾಕೆ ಪ್ರತಿಭಟನೆ?
ಈಗ ಹಿಂದೂ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅನ್ನೋ ಕಾರಣಕ್ಕೆ ಆ ಸ್ವಾಮೀಜಿಗಳ ಮೇಲೆ ಏನಾದ್ರು ದೂರು ಕೊಟ್ಟಿದ್ದೀರಿ ಅಥವಾ ಅವ್ರ ಮೇಲೆ ಏನಾದ್ರು ಮನವಿ ಕೊಟ್ಟು ಅವ್ರು ನಿಷೇಧ ಹಾಕುವಂತ ತಾವು ಒತ್ತಡ ಹೇರಿದ್ರಿ?
ಹೌದು, ಯಾವ್ದು?
ಈಗ ಹಿಂದೂಗಳನ್ನ ಒಡೆಯಕ್ಕೆ ಹೊರಟಿದ್ದಾರೆ, ಮೂರ್ತಿಗಳನ್ನ ಅಲ್ಲಿ ಎಸೆಯುತ್ತಿದ್ದಾರೆ.
ಇಲ್ಲ, ಈಗ ಅದನ್ನು ಮಾಡ್ತೇವೆ, ನಮಗೆ ಅರಿವು ಆಗ್ಯದ, ನಾ ಮಾಡ್ತೀವಿ. ಇಲ್ಲ ಇಲ್ಲ, ಅದು ಮಾಡ್ಯಾರ. ಆಕ್ಚುಲಿ ಸಾಕಷ್ಟು ಜನ ಮಾಡಿದ್ದಾರೆ, ಬಹಳಷ್ಟು ಜನ ದೂರು ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ರಮ ಆಗಿಲ್ಲ ಅಷ್ಟೇ.
ಬಹಳಷ್ಟು ಮಂದಿ ಕೊಟ್ಟಾರ ಸರ್, ನಾವು ಕೊಟ್ಟಿಲ್ಲ, ಬೇರೆಯವ್ರು ಕೊಟ್ಟಾರ.
ಯಾಕಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡ್ ಕೂತದ. ಇವ್ರನ್ನ ವ್ಯವಸ್ಥಿತ ನೋಡ್ರಿ, ಈಗ ಮೊನ್ನೆ ನೋಡ್ರಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿದು ಹಂಗೆ ಮಾಡಿದ್ರು. ಉದ್ದೇಶಪೂರ್ವಕ ವ್ಯವಸ್ಥಿತವಾಗಿ ಹಿಂದೂಗಳನ್ನ ನಾವು ಸಪರೇಟ್ ಮಾಡಬೇಕು. ಈ ಲಿಂಗಾಯತ, ಹಿಂದೂ ಲಿಂಗಾಯತ್, ನಾವೆಲ್ಲ ಇವತ್ತು ನಮ್ಮ ಕಾರ್ಡ್ ಸರ್ಟಿಫಿಕೇಟ್ ಒಳಗೆ ಏನದ, ನಮ್ ಹಿಂದೂ ಲಿಂಗಾಯತ್ ಅಂತದ. ಯಾರೇ ಇರ್ಲಿ ಇವತ್ತು ಹಿಂದೂ ಮುಂದಿನ ಅವ್ರವ್ರ ಸಬ್ ಕಾಸ್ಟ್ ಬರ್ತದೆ. ಇದು ಹಿಂದೂ ಬೇರೆ ಲಿಂಗಾಯತ ಬೇರೆ ಅಂತ ಅನ್ನುವಂಥದ್ದು ಏನು ಒಡೆಯೋ ಷಡ್ಯಂತ್ರ. ಒಟ್ಟು ಹಿಂದೂಗಳನ್ನ ಈ ಭಾರತ ದೇಶದೊಳಗೆ ನಾವು ಹಿಂದೂಗಳನ್ನ ಹಿಂದೂ ಹೊಡಿಬೇಕಂತದ್ ಈಗಿಂದಲ್ಲ, ಇದು ಬಹಳ ಮುಖಗಳಷ್ಟೇ ಬೇರೆ ಬೇರೆ ಅದಾವ. ಈ ಸಾವಿರ ವರ್ಷ ಅಂಗಟ್ಲಿಂದ ಅವ್ರು ಮಾಡ್ಕೋತೆ ಬಂದಾರ. ಈಗ ಮುಂದೆ ಅವ್ರು ಮಾಡೋರೆ, ಮತ್ತೆ ಅದಕ್ಕೆ ನಾವು ಪ್ರತಿ ಉತ್ತರ ಕೊಡೋರೆ, ಇದನ್ನ ಎರಡೇ ಮಾತೇ ಇಲ್ಲ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಮಾತಿದೆ ಸರ್.
ಹಾ ರೀ,
ಈಗ ಅವರು ಅಷ್ಟೊಂದು ಎಲ್ಲ ಮುಂದುವರೆದು ಅಷ್ಟು ಎಲ್ಲ ಕೂಡ ಹಿಂದೂ ಸಂಘಟನೆಗಳು ಯಾಕೆ ಮೌನ ವಹಿಸ್ತಾ ಇದ್ದಾರೆ?
ಹಿಂದೂ ಸಂಘಟನೆ ಎಲ್ಲಿ ಮೌನ ವಹಿಸ್ತಾ ಇದೆ ಸರ್? ಹಿಂದೂ ಸಂಘಟನೆ
ಎಷ್ಟು ತಡ ಆಯ್ತು ಈಗ, ಎಷ್ಟು ದಿನ ಆಯ್ತು ಅವರು ಬಸವ ತತ್ವ ಅಭ್ಯಾಸ
ಈಗ ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ಮೊನ್ನೆ ನಾನು ಹಿಂದಕ್ಕೊಮ್ಮೆ ಪ್ರೆಸ್ ಮೀಟ್ ಕರೆದಿದ್ರೆ ನನಗೂ ಬಂದಿದ್ದೆ. ನಾ ವಿಚಾರ ಅದು ಏನೂ ನಾನು ನೋಡಿರ್ಲಿಲ್ಲ. ಆದ್ರೆ ಅವ್ರು ಬೈದಿರ್ತಕ್ಕಂಥದ್ದೆಲ್ಲ ನೋಡಿ ನಾವು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅವ್ರ ಮ್ಯಾಗೂ ನಾವು ದೂರ ಸಲ್ಲಿಸ್ತೀವಿ. ಅವ್ರ ಮ್ಯಾಗ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ನಾವು ನೋಡಿ ಕಾಯ್ದು ನೋಡ್ತೀವಿ. ಯಾಕಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಚ್ಚಬಾರ್ದಲ್ಲ. ಈಗ ಅವ್ರು ಏನು ಅವ್ರ ನಿಷೇಧ ಇರೋರು ಅವ್ರಿಗೂ ನಿಷೇಧ ಹಾಕೇಬೇಕಲ್ಲ. ಆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಅವ್ರು ಧಕ್ಕಿ ತಂದಾರಪ್ಪ ಅಂದ್ರೆ, ನಮ್ಮ ಮೂರ್ತಿಗಳಿಗೆ ಅವಹೇಳನ ಮಾಡ್ತಾರಪ್ಪ ಅಂತಂದ್ರೆ ನಾವು ಸುಮ್ ಕುಂದ್ರಂಗಿಲ್ಲ. ಅವ್ರಿಗೆ ನಾವು ಅವ್ರಿಗೆ ತೀವ್ರವಾದ, ಈಗ ಸರ್ಕಾರ ಅವ್ರದೈತಿ, ಏನೇನೋ ಮಾಡ್ಬೋದು. ಆದ್ರೆ ಈಗ ಸರ್ಕಾರ ಬರುವಂಥ ದಿನಗಳ ಚೇಂಜನೂ ಆಗ್ತಾವ, ಏನು ಪ್ರಶ್ನೆನೇ ಇಲ್ಲ.
ಅದ್ರ ಒಟ್ಟಿನಲ್ಲಿ ಅವರು ಕ್ಷಮೆ ಕೇಳ್ಬೇಕಂತೀರಿ?
ಅವ್ರು ಬಂದಾಗ ಕ್ಷಮೆ ಕೇಳೇಬೇಕ್ರಿ. ಅರೆ ಕೋಟ್ಯಾಂತರ ಜನ ಇವತ್ತು ನಾವು ಗಣಪತಿ ಆರಾಧಕರದೀವಿ, ಲಕ್ಷ್ಮೀ ಆರಾಧಕರದೀವಿ, ಅವ್ರಿಗೆ ಬಾಯಿಗೆ ಬಂದಾಗ ಮಾತಾಡ್ತೀರಂದ್ರೆ ನಿಮ್ಗೆ ಏನು ಹೇಳೋರು ಕೇಳೋರು ಯಾರೂ ಇಲ್ಲ.
ಅಂದ್ರೆ ಅವ್ರು ಕ್ಷಮೆ ಕೇಳಿದ್ರೆ ಕನ್ನೇರಿ ಶ್ರೀಗಳು
ಇದು ಕ್ಷಮೆ
ಅದಕ್ಕೆ ಈಗ ನಾವು ನೋಡ್ರಿ, ಈಗ ಕ್ಷಮೆ ಕೇಳೋದಲ್ಲ, ಈಗ ಸದ್ದ ಅದಕ್ಕೆ ಸ್ವಾಮಿಗಳಿಗೆ ಯಾರು ಉತ್ತರ ಹೇಳ್ಬೇಕು, ಬುದ್ಧಿ ಹೇಳ್ಬೇಕು. ಬೈದು ಬುದ್ಧಿ ಹೇಳ್ಯಾರ. ಆ ಬೈದು ಬುದ್ಧಿ ಹೇಳಿದ್ದಕ್ಕೆ ಇಷ್ಟು ದೊಡ್ಡದು ಮಾಡ್ತಾರಪ್ಪ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಕೇಳ್ತಾರೆ.
ಈಗ ಅವ್ರವ್ರು ಕೂಡ ಬಗೆಹರಿಸೋತಾರೆ. ಇವ್ರು ಸರ್ಕಾರದವ್ರು ಇದ್ರ ನಡುವು ಬಂದು ನಿಷೇಧಾಜ್ಞೆ ಹೇರುವಂತ ಅವಶ್ಯಕತೆ ಇರಲಿಲ್ಲ. ಅವರು ಸ್ವಾಮಿಗಳು ಅವರು ಹಿಂದೂ ದೇವಾನ ದೇವತೆಗಳಿಗೆ ಬೈದಾರ, ಇವ್ರು ಅವ್ರಿಗೆ ಬುದ್ಧಿ ಹೇಳ್ಯಾರ, ಅವ್ರವ್ರು ತಮ್ಮ ಆಂತರಿಕ ಒಳಗೆ ಕೂತು ಬಗೆಹರಿಸೋತಾರ. ಇದ್ರಾಗ ಇವು ಸರ್ಕಾರ ಬಂದು ನಿಷೇಧ ಹಾಕೋದು ಅವಶ್ಯಕತೆ ಇಲ್ಲ. ಅದನ್ನ ನಿಷೇಧ ಹಿಂಪಡಿಬೇಕಂತ ಹೇಳಿ ನಮ್ದೊಂದೇ ಆಗ್ರಹ ಅಷ್ಟೇ.
ಒಂದ್ ವೇಳೆ ಪಡೆದೇ ಇದ್ರೆ?
ಪಡಿದೇ ಇದ್ರೆ ನಾವು
ನಾವು ಹೋರಾಟ ಮಾಡ್ತೇವೆ, ಮುಂದೆ ರೂಪುರೇಷೆ ಮಾಡ್ಕೊಂಡು ಹೇಳ್ತೇವೆ ನಿಮ್ಗೆ.
ಬರುವಂತ ದಿನಗಳಲ್ಲಿ ಮತ್ತೆ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ, ಧರಣಿ ಸತ್ಯಾಗ್ರಹ ಮಾಡ್ತೀವಿ.
ಹೋರಾಟ ಮಾಡ್ತೇವೆ, ಧರಣ ಸತ್ಯಾಗ್ರಹ
ಸ್ವಾಮೀಜಿಗಳ ಇಲ್ಲಿ ಬರುವಂಗ ಎಲ್ಲಾ ಭಕ್ತರು, ಎಲ್ಲ ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳು ಎಲ್ಲರೂ ಬಿಜಾಪುರಕ್ಕೆ ಬಂದ ಕೇಸಿನ ಸ್ವಾಮೀಜಿಗಳಿಗೆ ಕರ್ಕೊಂಡ್ ಬರುವಂತ ವ್ಯವಸ್ಥೆ ನಾವು ಮಾಡ್ತೇವೆ.
ವ್ಯವಸ್ಥೆ ಮಾಡ್ತೇವೆ.
ಸ್ವಾಮೀಜಿಗಳು ದೇಶದ ನ್ಯಾಯಾಂಗದ ವ್ಯವಸ್ಥೆಗಿಂತ ದೊಡ್ಡವರಾದ ಹಂಗಾದ್ರೆ ನಿಮ್ಮ ದೃಷ್ಟಿ ಒಳಗೆ ಈಗ ಆಲ್ರೆಡಿ ಅದಕ್ಕೆ ಕೋರ್ಟಿಂದನೂ ಆದೇಶ ಬಂದಿದೆ.
ಸರ್, ನ್ಯಾಯಾಂಗ ವ್ಯವಸ್ಥೆ ಎಲ್ಲರಿಗೂ ಒಂದೇ ಸಮ ಇರಬೇಕು. ನ್ಯಾಯಾಂಗ ವ್ಯವಸ್ಥೆ ಎಲ್ಲರಿಗೂ ಒಂದೇ ಸಮ ಇರಬೇಕು. ಈಗ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕಿ ತಂದವ್ರಿಗೆ ಬಿಡ್ತೀರಿ, ಬರೇ ಒಂದು ಅವ್ರು ಬೈದವ್ರಿಗಷ್ಟೇ ನೀವು ಕ್ರಮ ಕೈಗೊಳ್ತೀರಂದ್ರೆ ಇದು ಎಷ್ಟ್ರ ಮಟ್ಟಿಗೆ ಸರಿ? ತೋರಲ್ಲ, ಎಲ್ಲಾರ ಮ್ಯಾಗ ತಗೋರಿ ಸರ್.
ಸ್ವತಃ ಮಾಡಿ ದೂರು ದಾಖಲಿಸಿ
ದೂರ ದಾಖಲ್ಸ್ಯಾರ್ರಿ, ಎಷ್ಟೊಂದು ಜನ ದೂರ ದಾಖಲ್ಸ್ಯಾರ.
ಭಾಳ ಮಂದಿ ದಾಖಲಿಸಿ, ನಾವು ದಾಖಲಿಸಿಲ್ಲ ಸರ್.
ಅವ್ರ ಗನ್ಮೇನ್ ಕೊಟ್ಟು ಕಳಿಸ್ತಾರೆ ಸ್ವಾಮಿಗಳಿಗೆ, ಅವ್ರಿಗೆ ರಕ್ಷಣೆ ತಗೊಂಡ್ ಕೊಡ್ತಾರ. ಅಂತ ಯಾರು ನಮ್ಮ ದೇವಾನು ದೇವತೆಗಳಿಗೆ ಅವಮಾನ ಮಾಡ್ತಾರ ಅವ್ರಿಗೆ ನೀವು ರಕ್ಷಣೆ ಕೊಡ್ತೀರಿ. ಪೊಲೀಸ್ ಅವ್ರಿಗೆ ಗನ್ಮ್ಯಾನ್ ಕೊಟ್ಟು ಕಳ್ಸಿಂದ ನೀವು ಅವ್ರಿಗೆ ಎಲ್ಲಾ ಕಡೆ ಕಳಿಸ್ತಾರೆ.
ಗೋಕಾಕ್ನಾಗದ ಎಲ್ಲ ಕೇಸ್ ರಿಜಿಸ್ಟರ್ ಆಗ್ಯಾವ ಸರ್, ನಾವು ಮಾಡಿಲ್ಲ ಅಷ್ಟೇ.
ಎಲ್ಲ ಕೇಸ್ ರಿಜಿಸ್ಟರ್ ಆಗ್ಯಾವ ಸರ್ ಎಲ್ಲ ಕಡೆ.
ಅದಕ್ಕೆ ತಮಗೆ ಹೇಳಿ ಆಗಿಲ್ಲ ಸರ್,
ಇಲ್ಲಿ ಬಿಜಾಪುರದಲ್ಲಿ ಮಾಡಿ
ಇಲ್ಲಿ ಮಾಡ್ತೀವಿ ಸರ್, ಇಲ್ಲಿ ಮಾಡ್ತೀವಿ ಸರ್, ಇಲ್ಲಿ ಮಾಡ್ತೀವಿ ಸರ್.
ಈಗ ಮಾಡ್ತೇವೆ, ನೆಕ್ಸ್ಟ್ ಮಾಡ್ತೀವಿ.
ನಿಷೇಧ ಏನಿರೋದು ಬಿಜಾಪುರ.
ಇಲ್ಲ, ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್, ಖಂಡಿತ ಅವ್ರ ಮ್ಯಾಗ ಕೇಸ್
ಬೆಳಗಾವಿ ಜಿಲ್ಲೆ ಒಳಗೆ.
ಇಲ್ಲ ಸರ್, ಮೊದಲು ಆಗಿದ್ದು ಅವರು ಬೈದಿದ್ದು, ಮೊದಲು ಬೈದಿದ್ದು ಈ ಅವು ಅವಾಗ ಕಂಪ್ಲೇಂಟ್ ಆಗಿದ್ದು ಹೇಳಿದೆವು ನಾವು.
ರಿಜಿಸ್ಟರ್ ಮಾಡ್ತೀವಿ.
Thank you sir.